ನಾಗಮಂಗಲ ತಾಲೂಕಿನ ಕಸಬಾ ಹೋಬಳಿಯ ಕಾರಗೆರೆ ಗ್ರಾಮದಲ್ಲಿ ಸುಮಾರು ವರ್ಷದಿಂದ ರೈತರು ಕೃಷಿ ಚಟುವಟಿಕೆ ಮಾಡಲು ಬಹಳ ಕಷ್ಟಕರವಾಗ್ತಾ ಇದ್ದು, ದಯವಿಟ್ಟು ಬೋರ್ಗೆ ಪ್ರತ್ಯೇಕವಾಗಿ ಟಿಸಿ ಅಳವಡಿಸಿ ಅಂತ ಅರ್ಜಿ ಸಲ್ಲಿಸಿದ್ರು ಕೂಡ ನಾಗಮಂಗಲ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಸೆಸ್ಕಾಂ ಭ್ರಷ್ಟ ಅಧಿಕಾರಿಗಳು ಕಾರಗೆರೆ ಬಡ ರೈತರಿಂದ ಲಂಚದ ಹಣಕ್ಕೆ ಬೇಡಿಕೆ ಇಟ್ಟು ಹಣ ಕೊಡದಿದ್ದಾಗ ಟಿಸಿ ಅಳವಡಿಸದೆ ಕಿರುಕುಳ ನೀಡುತ್ತಿದ್ದಾರೆ ಅಂತ ಕಾರಗೆರೆ ಗ್ರಾಮ ಪಂಚಾಯಿತಿ ಸದಸ್ಯ ನಾಗರಾಜು ಮತ್ತು ನೊಂದ ರೈತರು ಸೆಸ್ಕಾಂ ಅಧಿಕಾರಿಗಳ ವಿರುದ್ಧ ಆರೋಪಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಈ ನಮ್ಮ ಗಿರೀಶದ್ದು, ನಮ್ಮ ವೆಂಕಟೇಶ್ ಒಂದು ಅವ್ರ ಬೋರೊಂದು 2-2 ತಿಂಗಳಾಗಿದೆ TC ಸುಟ್ಟೋಗಿ. TC ಸುಟ್ಟೋಗಿ 2 ತಿಂಗಳಿಂದ ಬಂದು ಬಂದು ಸಾಕಾಗಿ ಬೇಸತ್ತಿ ನಾನು ಕರ್ಕೊಂಬಂದರು. ಇಲ್ಲಿ ಬಂದು ಅಧಿಕಾರಿಗಳು ಕೇಳಿದೆ, ಅಧಿಕಾರಿಗಳು ಏನಂತಾರೆ, ನಾಳೆ ಹಾಕ್ತೀನಿ ನಾಡ್ದು ಹಾಕ್ತೀನಿ ಅಂತಾರೆ. ಇನ್ನೊಂದು ಪಕ್ಕದಲ್ಲಿ ಒಂದು TC ಇತ್ತು 25 KVಗೆ. ಅಲ್ಲಿ ಸದ್ಯಕ್ಕೆ ಇವ್ರು ಬೆಳೆ ಒಣಗೋಯ್ತದೆ ಅಂತ ಹೇಳ್ಬಿಟ್ಟು ಕನೆಕ್ಷನ್ ಕೊಡೋಕೆ ಹೋಗಿದ್ದಕ್ಕೆ ಅವ್ರು ಗಲಾಟೆ ಬಂದು ಕಂಪ್ಲೇಂಟ್ ಕೊಡೋಕೆ ಹೋದ್ರು ಸ್ಟೇಷನ್ಗೆ. ಸ್ಟೇಷನ್ ಏನಂದರೆ ಇಲ್ಲಿ ಹಾಕ್ಬೇಡಿ ಅಂತ, ನಮಗೆ ಹಾಕ್ಬೇಡಿ, ನಾಳೆ TC ಎತ್ತಿಸ್ತೀರಿ ಅಂತ ಕಳಿಸಿದ್ದಾರೆ. ಅಲ್ಲಿ ಏನಾಗಿದೆ ನಮ್ಮೂರಲ್ಲಿ ಅಂದರೆ, ಒಂದು ಬೋರ್ಗೆ ಎರಡೆರಡು TC ಹಾಕಿದ್ದಾರೆ ಬೇರೆಯವ್ರಿಗೆ. ರಾಜಕೀಯ ಚಲುರಾಜ ರಾಜಕೀಯ ದುರ್ದೋಷ ಇಟ್ಕೊಂಡು ಒಂದು ಬೋರ್ಗೆ ಎರಡೆರಡು TC. ನಮಗೆ ಒಂದು ಬೋರ್ಗೆ ಒಂದು TC ಅಲ್ಲ, 5-10 ಬೋರಿಂದ ಒಂದೊಂದು TC ಇದೆ. ಒಂದೊಂದು ಲಕ್ಷ ಬೇಡಿಕೆ ಇಕ್ಕಿದ್ದಾರೆ, ಒಂದೊಂದು ಲಕ್ಷ ಕಾಸು. ಇವರು ಬಡವರು ರೈತರುಗಳು ಎಲ್ಲಿಂದ ತಂದು ಕೊಡ್ತಾರೆ TC ಅಳವಡ್ಸೋಕ್ಕೆ?
ಇಟ್ಟಿರೋದು?
ಬಡವರು ಒಂದೊಂದು ಲಕ್ಷ ಬೇಡಿಕೆ ಇಕ್ಕರೆ ಎಲ್ಲಿಂದ ತಂದು ಕೊಡ್ತಾರೆ ದುಡ್ಡುಗಳನ್ನ? ರೈತರನ್ನ ಕಷ್ಟ ಕೇಳೋರು ಯಾರು ಇಲ್ದಂಗೆ ಆಗ್ಬಿಟ್ಟಿದೆ. ಈ KEB ಅಧಿಕಾರಿಗಳದ್ದು ಇಲ್ಲಿ ಏನು ಅಂಧ ದರ್ಬಾರ್ ನಡೀತಾ ಇದೆ ಅಲ್ಲಿ.
ಕಾರಗೆರೆ ಗ್ರಾಮದ ಕೃಷ್ಣಮೂರ್ತಿ, ಶಿನಪ್ಪ, ಲೇಟ್ ಹನುಮಂತರಾಯರ ಮಗ ಕೃಷ್ಣ, ರಾಮೇಗೌಡ ರೈತರು ಇಂದು ಸೆಸ್ಕಾಂ ಇಲಾಖೆಗೆ ಬಂದು ಅಧಿಕಾರಿಗಳಿಗೆ ಮನವಿ ಮಾಡಿ ಕೇಳಿಕೊಂಡ್ರು ನಮಗೆ ಸ್ಪಂದಿಸ್ತಾ ಇಲ್ಲ, ರಾಜಕೀಯ ದುರುದ್ದೇಶದಿಂದ ನಮಗೆ ಟಿಸಿ ನೀಡೋದಕ್ಕೆ ನಿರಾಕರಿಸಿದ್ದಾರೆ. ಇಂಥ ಭ್ರಷ್ಟ ಅಧಿಕಾರಿಗಳಿಂದ ರೈತರು ಹೇಗೆ ಬದುಕೋದಕ್ಕೆ ಸಾಧ್ಯ ಅಂತ ರೈತರು ಅಧಿಕಾರಿಗಳ ವಿರುದ್ಧ ಮಾತನಾಡಿದ್ರು. ರೈತರೇ ಹೇಳುವಂತೆ ರಾಜಕೀಯ ಮುಖಂಡರು ಪ್ರಭಾವ ಬಳಸಿ ಒಂದೇ RR ನಂಬರ್ಗೆ ಎರಡೆರಡು ಟಿಸಿಗಳನ್ನು ಪಡಿತಾರೆ. ನಿಯಮಬದ್ಧವಾಗಿ ಅರ್ಜಿ ಸಲ್ಲಿಸಿ ಹಿರಿತನದ ಮೇಲೆ ಟಿಸಿ ನೀಡುವುದಕ್ಕೆ ಭ್ರಷ್ಟ ಅಧಿಕಾರಿಗಳು ಒಪ್ಪುವುದಿಲ್ಲ. ಇಂಥ ಅಧಿಕಾರಿಗಳಿಂದ ರೈತರು ಹೇಗೆ ಬದುಕೋದಕ್ಕೆ ಸಾಧ್ಯ ಅಂತ ಗ್ರಾಮಸ್ಥರು ಆರೋಪಿಸಿದ್ರು. ಒಂದು ವಾರದಲ್ಲಿ ರೈತರಿಗೆ ಟಿಸಿ ಅಳವಡಿಸದಿದ್ರೆ ಉಗ್ರವಾದ ಹೋರಾಟ ಮಾಡಲಾಗುತ್ತೆ ಅಂತ ಗ್ರಾಮಸ್ಥರು ಎಚ್ಚರಿಸಿದ್ರು.
30 ವರ್ಷಗಳ ಆಗಿದೆ. ಆದ್ದರಿಂದ ನಮಗೆ ನೀರಿಗೆ ಕುಡಿಯೋಕ್ಕೆ ಮತ್ತು ದನಕರಿಗೆ ಬೆಳೆಗೆ ಭಾರಿ ತೊಂದರೆ ಆಗೋದ್ರಿಂದ, ನಮಗೆ ತೊಂದರೆ ಆಗೋದ್ರಿಂದ ಅದಕ್ಕೋಸ್ಕರ ನಾವು TC ಕೊಡಿ ಅಂತ ಕೇಳೋಕೆ ಬಂದಾಗ ಬೇರೆಯವ್ರಿಗೆ ಎರಡೇ ಒಂದು ಪಾಯಿಂಟ್ಗೆ ಎರಡೆರಡು TC ಕೊಡ್ತಾವ್ರೆ, ಅದೇ ನಂಬರ್ಗೆ ನಮಗೆ ಕೊಡ್ತಾ ಇಲ್ಲ ಅವರು. ಕೇಳೋಕೆ ಬಂದರೆ ಇಲ್ಲಿ ನಿಮಗೇನು ತೊಂದರೆ ಇದೆ ಅಧಿಕಾರಿಗಳು ಹೇಳ್ತೀವಿ, ಅಧಿಕಾರಿಗಳು ನಮಗೆ ಸರಿಯಾಗಿ ರೆಸ್ಪಾನ್ಸಿಬಲ್ ಮಾಡ್ತಾ ಇಲ್ಲ ನಮಗೆ. ಆದ್ದರಿಂದ ನಾವಿಲ್ಲಿ ಪ್ರತಿಭಟನೆ ಮಾಡೋಕೆ ಬಂದಿದ್ದೀವಿ.
ಸರ್ವಿಸ್ ಕಟ್ ಆಗಲೇ 15 ವರ್ಷ ಆಗೈತೆ. ನಮ್ಮದು TCಯಿಂದ ಹೆಚ್ಚು ಕಮ್ಮಿ 1 ಕಿಲೋಮೀಟ್ರ್ ದೂರ ಐತೆ ಬೋರು. ಆದರೆ ನಮಗೆ TC ಕೊಡ್ತಾಯಿಲ್ಲ. ಆದರೆ ಬೇರೆಯವ್ರಿಗಾದರೆ ಎರಡೆರಡು TC ಕೊಡ್ತಾವ್ರೆ ಒಂದೇ ನಂಬರ್ಗೆ. ಆದರೆ ನಮ್ಮ ಲೈನು ಸರಿ ಇಲ್ಲ, ಅಲ್ಲಿಗೆ 1 ಕಿಲೋಮೀಟ್ರ್ ದೂರಕ್ಕೆ ವೋಲ್ಟೇಜ್ ಬರ್ತಾಯಿಲ್ಲ.
20 ಮೀಟರ್ಗೆಲ್ಲ TC ಕೊಟ್ಟವ್ರೆ.
ನಮಗೆ ಮಾತ್ರ TC ಇಲ್ಲ, ಅವ್ರಿಗೆ ಮಾತ್ರ ಒಂದೊಂದು ನಂಬರ್ಗೆ ರಾಜಕೀಯ ದುರುದ್ದೇಶ ಬಳಸ್ಕೊಂಡು ಒಂದೊಂದು ನಂಬರ್ಗೆ ಎರಡೆರಡು TC ಕೊಡ್ತಾವ್ರೆ. ನಂಬರೇ ಆಗಿರಲ್ಲ, ಹಂಗೆ ಮಾಡ್ತಾವ್ರೆ. ಇಲ್ಲಿ ನಮ್ಮ ಕಷ್ಟ ಕೇಳೋರೆ ಯಾರಿಲ್ಲ. ಇಲ್ಲಿ ಬಂದರೆ ಅಧಿಕಾರಿಗಳು ಏನೋ ಹೇಳ್ತಾರೆ, ನಾವು ಯಾರಿಗೆ ಹೇಳೋಣ ಈಗ? ಇಲ್ಲಿ ಎಲ್ಲ ರಾಜಕೀಯ ದುರುದ್ದೇಶದಿಂದ ಹಿಂಗೆ ನಡೀತೈತೆ.